ಅದಕ್ಕಾಗಿ ಹೋರಾಟ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಅಧ್ಯಕ್ಷರು ಎಲ್ಲ ಸೇರಿ ಇವತ್ತು ಏನು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ, ಮಹಾನಾಯಕ ಡಾಕ್ಟರ್ BR Ambedkar ಅವರ ಏನಿವತ್ತು ಪುತ್ಥಳಿಯನ್ನ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಂತಾಮಣಿ ತಾಲೂಕು ಒಂದು ಪ್ರೌಢಶಾಲೆಯಲ್ಲಿ ಅನಾವರಣ ಮಾಡ್ತಾರೆ. ಎಲ್ಲ ರಾಜ್ಯದಿಂದ ಅಧಿಕಾರಿಗಳಿಂದ, ಸಂಬಂಧಪಟ್ಟ ಇಲಾಖೆಯಿಂದ ಅಧಿಕಾರಿಗಳಿಂದ ಅನುಮತಿ ತಗೊಂಡು ಏನಿವತ್ತು ಅನಾವರಣ ಮಾಡಿರ್ತಾರೆ, ಅಂಥವರ ವಿರುದ್ಧ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಒಂದು ಕೇಸ್ಗಳನ್ನ ಮಾಡ್ತಾರೆ. ಅಧಿಕಾರ ಪಡೆದುಕೊಂಡು ಇವತ್ತು ಸಂವಿಧಾನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವರ ಪುತ್ಥಳಿಯನ್ನು ಅನಾವರಣ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಕೇಸ್ಗಳಾಗ್ತಾರೆ. ಇವತ್ತು ಅದೇ ಏನು ಸಂಘಟನೆಗಳು ಚಿಂತಾಮಣಿ ಜಿಲ್ಲೆಯಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಧರಣಿ ಕುತ್ಕೊಂಡಿರ್ತಾರೆ 11 ದಿವಸ ಉಪವಾಸ ಸತ್ಯಾಗ್ರಹ ಅಂತ ಹೇಳ್ಬಿಟ್ಟು. ಏನಿವತ್ತು ಜಿಲ್ಲಾಡಳಿತ, ತಾಲೂಕಾಡಳಿತ ಅವರನ್ನ ಕಿವಿ ಮಾತೇಳಿ ಯಥಾಸ್ಥಿತಿ ನಾವು ಅಂಬೇಡ್ಕರ್ ಅವ್ರು ಏನಿದಾರೋ ಅವ್ರನ್ನ ಪುನರ್ ವಸತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರಿಗೆ ಕಿವಿ ಮಾತು ಹೇಳ್ಬಿಟ್ಟು ಮೋಸ ಮಾಡಿ ಅವರ ಧರಣಿಯನ್ನು ವಾಪಸ್ ಪಡೀತಾ ಇರ್ತಕ್ಕಂಥ ಕೆಲಸ ಅಧಿಕಾರಿಗಳು ಮಾಡ್ತಾರೆ. ಅದೇ ಒಂದು ಸುಮಾರು ಒಂದು 8-9 ತಿಂಗಳಿಂದ ಚಿಂತಾಮಣಿಯಲ್ಲಿ ಒಂದು ಏನು ಬೂದಿ ಮುಚ್ಚಿದ ಕೆಂಡದಂತೆ ವಾತಾವರಣ ಇತ್ತು. ಅದನ್ನ ನೆಪದಲ್ಲಿತ್ಕೊಂಡು ಅಧಿಕಾರಿಗಳು, ರಾಜಕಾರಣಿಗಳು ಏನಿವತ್ತು ಆಗ ನನ್ನ 20ನೇ ತಾರೀಕು ರಾತ್ರೋರಾತ್ರಿ ಒಂದು PL ಕೋರ್ಟಲ್ಲಿ ಒಂದು ಆರ್ಡರ್ ಆಗಿದೆ, ಅದನ್ನ ತೆರವುಗೊಳಿಸಬೇಕು ಅಂತ ಹೇಳ್ಬಿಟ್ಟು ಅಧಿಕಾರಿಗಳು ಸಾರ್ವಜನಿಕರ ನೆಪ ಮಾಡಿ ಆ ಒಂದು ಅಂಬೇಡ್ಕರ್ ಒಂದು ವಿಗ್ರಹವನ್ನ ರಾತ್ರೋರಾತ್ರಿ ಕಳ್ಳರಂತೆ ಅಧಿಕಾರಿಗಳು ಆ ಕಳ್ಳರಂತೆ ತಗೊಂಬಂದು ಆ ವಿಗ್ರಹವನ್ನು ಬೇರೆ ಕಡೆ ಒಂದು ವರ್ಗಾವಣೆ ಮಾಡ್ತಾರೆ.